ಹಲೋ.
ಹಲೋ, ನಿಮ್ಮ ಪರಿಚಯ ಮಾಡಿಕೊಡ್ರಿ.
ನಮ್ಮ ಹೆಸರು ಆನಂದ ಅಂದ್ಬಿಟ್ಟು.
ಹಾಂ,
ನಾವು ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಚಳಗನಹಳ್ಳಿ ಎಂಬ ಗ್ರಾಮದಿಂದ ಮಾತಾಡ್ತಾ ಇದ್ದೀವಿ.
ಕೋಲಾರ ಡಿಸ್ಟಿಕ್ಕಿಂದ.
ಹೌದು.
ಹೋರಿ ಹಬ್ಬ ಅಂತಕ್ಕಂಥದ್ದು ಹಾವೇರಿ ಮತ್ತು ಶಿವಮೊಗ್ಗ ಭಾಗದಲ್ಲಿ ಎರಡು ಜಿಲ್ಲೆಗಳಲ್ಲಿ ಹೈಯೆಸ್ಟ್ ಮತ್ತು ಬಹಳ ಉತ್ಕೃಷ್ಟವಾಗಿ ನಡೀತಕ್ಕಂಥ ಒಂದು ಹಬ್ಬ ಆಗಿದೆ.
ಹಾಂ,
ಇಂಥ ಒಂದು ಸಂದರ್ಭದಲ್ಲಿ ಕರ್ನಾಟಕದ ಕೋಲಾರ ಭಾಗದಲ್ಲಿ ಸಹ ಹೋರಿ ಹಬ್ಬ ಆಚರಣೆ ನಡೀತಾ ಇದ್ದಾವೆ.
ಹೌದು.
ಅಲ್ಲಿ ಯಾವ ಥರ ಹೋರಿ ಹಬ್ಬ ನಡೀತಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿವರಿಸ್ತಾ ಹೋಗ್ರಿ.
ನಮ್ಮ ಕಡೆ ಅಂದರೆ ನಮ್ಮ ಕೋಲಾರ ಡಿಸ್ಟಿಕಲ್ಲಿ ಹಬ್ಬ ಮಾಡಲ್ಲ ನಮ್ಮ ಕಡೆ.
ಹಾಂ
ನಾವು ತಮಿಳ್ನಾಡಿಗೆ ಹೋಗ್ತೀವಿ ಹಬ್ಬ ಮಾಡೋದಕ್ಕೆ. ಆ ಕಡೆ ಜಲ್ಲಿಕಟ್ಟು ಅಂದ್ಬಿಟ್ಟು ಮಾಡ್ತಾರೆ.
ಹಾಂ.
ಆ ಕಡೆ ನಾವು ಹೋಗಿ ಹಬ್ಬ ಮಾಡ್ಕೊಂಡ್ ಬರ್ತಾ ಇದ್ವಿ ಇಷ್ಟು ದಿನ.
ಹ್ಞೂ.
ಈಗ ಹೋದ ವರ್ಷದಿಂದ ನಾವು ಈಗ ಹಾವೇರಿ ಕಡೆ ಬಂದಿದ್ದೀವಿ.
ಶಿಕಾರಿಪುರ ಕಡೆ ಎಲ್ಲ ಹಬ್ಬ ಮಾಡಿದ್ದೀರಿ.
ಮಳಲ್ಗಾವು ಒಂದು, ಶಿಕಾರಿಪುರ ಎರಡು, ಮತ್ತೆ ಶಿಕಾರಿಪುರ ಟೌನ್ ಒಂದು, ಮೂರು ಹಬ್ಬ ಆಯಿತು.
ಹ್ಞೂ. ಹ್ಞೂ.
ಮತ್ತೆ ಕೃಷ್ಣಾಪುರ ನಾಲ್ಕು ಹಬ್ಬ ಮಾಡಿದ್ದೀವಿ ಈ ವರ್ಷ.
ಅಂದರೆ ನಿಮ್ಮ ಕೋಲಾರ ಭಾಗದಲ್ಲಿ ಹಬ್ಬಕ್ಕೋಸ್ಕರ ಹೋರಿಗಳು ಸಾಕ್ತಾ ಇದ್ದಾರಾ?
ಹಾಂ, ಇದೆ ಸರ್, ಬೇಕಾದಷ್ಟು ಹೋರಿಗಳಿದೆ.
ಅಂದರೆ ಹಬ್ಬದ ಉದ್ದೇಶಕ್ಕಾಗಿ ಸಾಕ್ತಕ್ಕಂಥವು.
ಹಾಂ, ಹಬ್ಬದ ಉದ್ದೇಶಕ್ಕಾಗಿ ಸಾಕ್ತಾ ಇದ್ದಾರೆ.
ನಿಮಗೆ ತಮಿಳ್ನಾಡು ನಿಯರ್ ಆಗುತ್ತಲ್ಲ?
ಹಾಂ, ನಮಗೆ ಒಂದು 15 ಕಿಲೋಮೀಟ್ರ್ ನಾವು ಬಾರ್ಡ್ರಲ್ಲಿ ಇರೋದಲ್ಲ, ಅದು ನಮಗೆ ನಿಯರು.
ಹಾಂ. ಅಂದರೆ ತಮಿಳ್ನಾಡಲ್ಲಿ ನಡ್ತಕ್ಕಂಥ ಜಲ್ಲಿಕಟ್ಟಿಗೆ ನಿಮ್ಮ ಹೋರಿಗಳನ್ನ ಒಯ್ತೀರಿ.
ಹಾಂ, ಹಾಕೊಂಡು ಹೋಗ್ತಾ ಇದ್ವಿ.
ಮತ್ತು ನಿಮಗೆ ಈ ಆಂಧ್ರ ಸೈಡ್ ಒಂದಷ್ಟು ಅಲ್ಲಿ ಒಂದಷ್ಟು ಹಬ್ಬಗಳು ನಡೀತಾವಲ್ಲ ಚಿತ್ತೂರು ಭಾಗದಲ್ಲಿ.
ಆಂಧ್ರಾಗೂ ಹೋಗಿದ್ದೀವಿ ನಾವು, ಒಂದ್ಸರಿ ಹೋಗಿದ್ದೀವಿ, ಹೋದ ವರ್ಷ ಹೋಗಿದ್ವಿ.
ಹಾಂ.
ಹಾಂ, ಚಿತ್ತೂರ್ಗೆ ಪೆಲ್ಮನೇರ್ಗೆ ಹೋಗಿದ್ವಿ.
ಮತ್ತು ನಿಮ್ಮ ಕೋಲಾರ ಭಾಗದಲ್ಲಿ ಎಲ್ಲಿ, ನಿಮ್ಮ ಕೋಲಾರ ಡಿಸ್ಟಿಕ್ಕಲ್ಲಿ ಅಥವಾ ನಿಮ್ಮ ಆ ಒಂದು ಭಾಗದಲ್ಲಿ ಎಲ್ಲಿ, ನಿಮ್ಮ ಭಾಗದ ನಿಮ್ಮ ತಾಲೂಕು ಜಿಲ್ಲೆಯಲ್ಲಿ ಎಂಟೈರ್ ಎಲ್ಲಿ ಹಬ್ಬ ಮಾಡಲ್ವಾ?
ಇಲ್ಲ, ನಮ್ಗೆ ಮೊದಲು ಒಂದು 15 ವರ್ಷದಿಂದ ಮಾಡ್ತಾ ಇದ್ವಿ.
ಹಾಂ.
ಈಗ ನಮ್ಮ ಕಡೆ ಯಾರು ಮಾಡ್ತಾ ಇಲ್ಲ.
ಅಂದರೆ ಯಾವ ಹಳ್ಳಿಗಳಲ್ಲೂ ಮಾಡಲ್ಲ ಈಗ?
ಹಾಂ ಹಾಂ, ನಮ್ಮ ಕಡೆ ಹಳ್ಳಿಗಳಲ್ಲಿ ಮಾಡಲ್ಲ.
ಹಾಂ. ಕಾರಣ ಏನಂತಂದು?
ಹಾಂ, ಕಾರಣ ಅಂದ್ರೆ ಅದೇ ಪರ್ಮಿಷನ್ ತಗೊಳ್ಳೋದಕ್ಕೆ ಕಷ್ಟ ಬೀಳ್ತಾ ಇದ್ದಾರೆ ನಮ್ಮ ಕಡೆ.
ಹಾಂ
ಮಾಡಿದ್ರೆ ನಮ್ಮ ಕಡೆನೂ ಬೇಕಾದಷ್ಟು ಊರುಗಳಿದೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ.
ಹಾಂ.
ಅದರಲ್ಲಿ ಹೇಳ್ಬೇಕಾದ್ರೆ ನಮ್ಮ ಎಸ್ಪೆಷಲಿ ನಾವು ಮಾಲೂರು ತಾಲೂಕು ಗಡಿ, ನಾವು ತಮಿಳ್ನಾಡು ಬಾರ್ಡ್ರ್ ಇರೋದ್ರಿಂದ ಬೇಕಾದಷ್ಟು ಊರುಗಳಿದೆ.
ಹ್ಞೂ ಹ್ಞೂ.
ಆದ್ರೇನು ಯಾರು ಅದ್ರ ಮುಂದೆ ಯಾರು ಬರ್ತಾ ಇಲ್ಲ,
ಅಂದರೆ ನೀವು ಹಬ್ಬಗಳಿಗೆ ಹೋಗ್ತಾ ಇದ್ದೀರಿ, ಬಟ್ ನಿಮ್ಮ ಭಾಗದಲ್ಲಿ ಹಬ್ಬ ಆಚರಣೆ ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ.
ಅಂದರೆ ಸರ್ಕಾರದ ನಿಯಮಗಳು ಒಂದಷ್ಟು ಬಿಗಿಯಾಗಿರೋ ಕಾರಣಕ್ಕೋಸ್ಕರ ನೀವು ಹಬ್ಬ ಆಚರಣೆ ಮಾಡೋದ್ರಲ್ಲಿ ಒಂದಷ್ಟು ತೊಂದರೆಗಳಾಗ್ತಾ ಇದಾವೆ.
ಹೌದೌದು, ನಿಜನೇ.
ಬಟ್ ಹೋರಿ ಅಂತೂ ಎಲ್ಲರೂ ಸಾಕ್ತಾನೆ ಇದ್ದೀರಿ ಹಬ್ಬಕ್ಕೋಸ್ಕರ.
ಹಾಂ, ಎಲ್ಲ ನಮ್ಮ ಈಗ ನಮ್ಮೂರಲ್ಲೇ ಸುಮಾರು ಒಂದು 15 ಹೋರಿ ಇದೆ ಹಬ್ಬದ ಹೋರಿ.
ನಿಮ್ಮ ಊರು ಯಾವುದು?
ನಮ್ಮದು ಚಳಗನಹಳ್ಳಿ ಅಂದ್ಬಿಟ್ಟು.
ಮಾಲೂರು ತಾಲೂಕು ಚಲಗನಹಳ್ಳಿ.
ಹೌದು, ನಮ್ಮೂರಲ್ಲೇ ಒಂದು 15 ಹೋರಿ ಇದೆ ಹಬ್ಬದ ಹೋರಿ.
ಹಾಂ.
ಹಾಂ.
ನಿಮ್ಮ ಭಾಗದಲ್ಲಿ ಆಚರಣೆ ಮಾಡ್ಬೋದು, ಏನು ಸಮಸ್ಯೆ ಇಲ್ಲ. ಕಾನೂನಿನಲ್ಲಿ ಆಚರಣೆ ಮಾಡಬಾರ್ದು ಅಂತ ನಿಯಮಗಳಿಲ್ಲ.
ಹಾಂ.
ಒಂದಷ್ಟು ಕಂಡೀಷನ್ ಇದಾವೆ, ಅದ್ರ ಮೂಲಕ ಆಚರಣೆ ಮಾಡ್ಬೋದು ಅಂತಂದು ಸರ್ಕಾರನೂ ಹೇಳ್ತಾ ಇದೆ.
ಹಾಂ.
ಜೊತೆಗೆ ನೀವು ರಾಜ್ಯದ ಎಲ್ಲ ಭಾಗದಲ್ಲೂ, ಕರ್ನಾಟಕ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ಎಲ್ಲ ಕಡೆ.
ಅದೀಗ ವರ್ತೂರು ಸಂತೋಷ್ ಅವ್ರು ಇದ್ದಾರಲ್ಲ, ಅವರು ಹೇಳಿದ್ರು ಈ ಸರಿ ನಾವು ಮಾಲೂರಲ್ಲಿ ಮಾಡ್ತೀವಿ, ಹಾವೇರಿಯಲ್ಲಿ ಯಾವ ಥರ ಹಬ್ಬ ಮಾಡ್ತಾರೋ ಆ ಥರ ಒಂದು ಹಬ್ಬ ಮಾಡ್ತೀವಿ, ನಿಮ್ಮ ಸಹಕಾರ ಇದ್ದರೆ ಮಾತ್ರ ಮಾಡ್ತೀವಿ ಅಂತಂದರು.
ಹಾಂ. ಹ್ಞೂ ಹ್ಞೂ ಹ್ಞೂ
ಮತ್ತೆ ಅವರೇನು ಬಂದಿಲ್ಲ ನಮ್ಮ ಕಡೆ. ಆಮೇಲೆ ಬಂಡಿ ರೇಸು ಮಾಡ್ತೀವಿ ಗಾಡ ಅಂತಂದರು, ಅದು ಮಾಡಿಲ್ಲ, ಇದು ಮಾಡಿಲ್ಲ.
ಹ್ಞೂ
ಡಿಸೆಂಬರಲ್ಲಿ ಮಾಡೋಣ ಅಂತ ಹೇಳಿದ್ರು, ಮತ್ತೆ ಡಿಸೆಂಬರ್ ಬಂತು.
ಹ್ಞೂ ಖಂಡಿತವಾಗ್ಲೂ ನೀವೇನಾದರೂ ಕೋಲಾರ ಡಿಸ್ಟಿಕಲ್ಲಿ ಹಬ್ಬ ಆಯೋಜನೆ ಮಾಡಿದರೆ ಆ ಕಡೆಗೂ ಸಹ ಇಲ್ಲಿ ಹೋರಿಗಳು ಸಾಕಷ್ಟು ಹೋರಿಗಳು ಬರ್ತವೆ.
ಈಗ ಮಹಾನಾಯಕ ಅಂತ ಇದೆ ನೋಡಿ, ಅದು ಹೋದ ವರ್ಷ ಹಾವೇರಿಯಲ್ಲಿ 2-3 ಬಂಪರ್ ಹೊಡ್ತು, ಅದು ನಮ್ಮದೇ ಹೋರಿ, ನಮ್ಮ ಅಣ್ಣ ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಈಗ ಅದು ಬಂದಿದೆ, ಈಗ ಹಾವೇರಿಗೆ ಬಂದಿದೆ ಆಲ್ರೆಡಿ, ಬಂದು ಒಂದು 15 ಡೇಸ್ ಏನಾಯಿತು.
ಈಗ ಇಲ್ಲಿ ಹಬ್ಬ ಮಾಡ್ತಾ ಇದೆ ಬಂದು.
ಹಾಂ, ಬಂದು ಹಬ್ಬ ಮಾಡ್ತಾ ಇದೆ.
ಈ ಕೆಲವರು ಏನು ತಿಳ್ಕೊಂಡಾರೆ, ಹೋರಿ ಹಬ್ಬ ಅನ್ನತಕ್ಕಂಥದ್ದು ಕೇವಲ ಹಾವೇರಿ ಮತ್ತು ಶಿವಮೊಗ್ಗ ಡಿಸ್ಟಿಕ್ಕಿಗೆ ಮಾತ್ರ ಸೀಮಿತ ಆಗಿದೆ ಅನ್ಕೊಂಡಾರೆ. ಕೋಲಾರದಲ್ಲೂ ಹೋರಿ ಹಬ್ಬ ಇದೆ ಅಂತಕ್ಕಂಥದ್ದನ್ನ ನಾನು ತಿಳಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಿಮ್ಮನ್ನು ಮಾತಾಡ್ಸ್ತಾ ಇರೋದು.
ಹಾಂ ಹಾಂ.
ಕೋಲಾರದ ಮಾಲೂರಿನಲ್ಲಿ ಮಾತ್ರ ಹಬ್ಬ ಆಚರಣೆ ಮಾಡ್ತಾ ಆಸಕ್ತಿ ಹೊಂದಿದಾರ ಅಥವಾ ಅಲ್ಲೇ ಮಾತ್ರ ಹಬ್ಬ ಆಚರಣೆ ಮಾಡ್ತಾರೋ, ಬೇರೆ ಭಾಗಗಳಲ್ಲಿ ಆಚರಣೆ ಮಾಡ್ತಾ ಇದಾರೆ?
ಸರ್, ಮುಂಚೆ ಮಾಲೂರು ತಾಲೂಕಲ್ಲಿ ಎಲ್ಲ ಕಡೆನೂ ಮಾಡ್ತಾಯಿದ್ರು, ಹಳ್ಳಿ ಹಳ್ಳಿಗಳಲ್ಲಿ ಮಾಡ್ತಾಯಿದ್ರು. ನಮ್ಮೂರಲ್ಲಿ ಈಗ ನನಗೆ ತಿಳಿದ ಮಟ್ಟಿಗೆ ನಮ್ಮೂರಲ್ಲಿ 2 ಹಬ್ಬ ನಾವು ಮಾಡಿದ್ದೀವಿ, ಆಗ ಮಾಡ್ತಾಯಿದ್ರು ಹಿರಿಯರು.
ಹಾಂ
ಈಗ ಯಾರು ಯುವಕರು ಯಾರು ಬರ್ತಾ ಇಲ್ಲ ಸರ್, ಈಗ ಮುಂದೆ ಬರ್ತಾ ಇಲ್ಲ.
ಹಾಂ.
ಹಬ್ಬ ಮಾಡೋಣ ಅಂತಂದರೆ ಯಾರು ಬರ್ತಾ ಇಲ್ಲ.
ಅಂದ್ರೆ ಸರ್ಕಾರದ ನಿಯಮಗಳ ಉದ್ದೇಶಕ್ಕಾಗಿಯೋ ಅಥವಾ ಏನಾದರೂ ಬೇರೆ?
ಸರ್, ಅದೇ ನಮ್ಮ ಕಡೆ ಜಲ್ಲಿಕಟ್ಟು ಅಂದ್ರಗನ ಹಾವೇರಿ ಕಡೆ ಮಾಡ್ತಾರೆ ನೋಡಿ, ಆ ಥರ ಹಬ್ಬ ಮಾಡಲ್ಲ ನಮ್ಮ ಕಡೆ.
ಹಾಂ
ಅಲ್ಲಿ ಹಾವೇರಿ ಕಡೆ ಅಂದ್ರಗನ ಸಿಂಗಲ್ ಒಂದು ಹೋರಿ ಬಿಡ್ತಾರೆ, ಮತ್ತೆ ಒಂದು ಹೋರಿ ಬಿಡೋದಕ್ಕೆ ಟೈಮು ಒಂದು 5 ನಿಮಿಷ ಇರ್ತೈತೆ.
ಹಾಂ
ನಮ್ಮ ಕಡೆ ಆ ಥರ ಮಾಡ್ತಾ ಇರಲಿಲ್ಲ ಮುಂಚೆ.
ಹಾಂ
10, 15 ಒಂದೇ ಸರಿ ಬಿಡ್ತಾಯಿದ್ರು.
ಹಾಂ ಹಾಂ
ಅಲ್ಲಿ ನಮ್ಮ ಊರ ಪಕ್ಕದಲ್ಲಿ ಒಂದು ದಿನ್ನಳ್ಳಿ ಅಂದ್ಬಿಟ್ಟು ಒಂದು ಗ್ರಾಮ ಇದೆ.
ಹಾಂ
ಆ ದಿನ್ನಳ್ಳಿ ಅವನ ಗ್ರಾಮದಲ್ಲಿ ಒಂದೇ ಹಬ್ಬದಲ್ಲಿ ಸುಮಾರು 9 ಜನ ಡೆತ್ ಆದರು.
ಹ್ಞೂ.
ಆವತ್ತಿಂದ ಪರ್ಮಿಷನ್ ಕೊಟ್ಟಿಲ್ಲ ನಮಗೆ.
ಅಂದ್ರೆ ನೀವು ಆಚರಣೆ ಮಾಡ್ಬೇಕಾದ್ರೆ ಒಂದಷ್ಟು ಬಿಗಿ ಭದ್ರತೆಗಳು ಮಾಡ್ಬೇಕು, ಗೇಟ್ಗಳನ್ನಾಗಿರ್ಬೋದು, ಬೇಲಿಗಳನ್ನಾಗಿರ್ಬೋದು.
ಆ ಥರ ಏನಿಲ್ಲ ಸರ್ ನಮ್ಮ ಕಡೆ. ಈಗ ತಮಿಳ್ನಾಡಲ್ಲೂ ಮಾಡ್ತಾರಲ್ಲ, ತಮಿಳ್ನಾಡಲ್ಲೂ ಆ ಥರ ಎಲ್ಲ ಏನು ಮಾಡಲ್ಲ.
ಅಲ್ಲಲ್ಲ, ಈ ಥರ ನಿಯಮಗಳನ್ನ ಅನುಸರಿಸಿದಾಗ ಯಾವುದೇ ರೀತಿಯಾದಂಥ ಅನಾಹುತಗಳಿಗೆ ಅವಕಾಶ ಇರೋಲ್ಲ.
ಹಾಂ
ಈಗ ಉದಾಹರಣೆಗೆ ನೀವು ಈ ಭಾಗದಲ್ಲೆಲ್ಲ ಹೋರಿ ಹಬ್ಬಗಳು ನೋಡಿರ್ತೀರಿ, ಶಿವಮೊಗ್ಗ ಭಾಗದಲ್ಲಿ, ಹಾವೇರಿ ಭಾಗದಲ್ಲಿ.
ಹಾಂ, ನೋಡಿದ್ವಿ ನೋಡಿದ್ವಿ.
ಈ ಥರ ಒಂದಷ್ಟು ಬಿಗಿ ಭದ್ರತೆಗಳನ್ನ ಮಾಡ್ಕೋಬೇಕಾಗತ್ತೆ, ಬಿಗಿಯಾದ ಗೇಟ್ಗಳನ್ನ ಮಾಡ್ಬೇಕಾಗತ್ತೆ. ಮತ್ತೆ ಆ ಕಡೆ ಈ ಕಡೆ ಆಡಿಯನ್ಸಿಗೆ ಒಂದಷ್ಟು ಜಾಗಗಳು ಮಾಡ್ಬೇಕಾಗತ್ತೆ.
ಹಾಂ
ಎಲ್ಲರೂ ಬಂದು ಆ ಅಖಾಡದಲ್ಲಿ ನಿಲ್ತಕ್ಕಂಥ ಅವಕಾಶ ಕೊಡಬಾರ್ದು.
ಹಾಂ
ಈ ಥರ ಒಂದಷ್ಟು ವ್ಯವಸ್ಥೆ ಮಾಡ್ಕೊಂಡು ನೀವು ಇನ್ನೂ ಚೆನ್ನಾಗಿ ಹಬ್ಬ ಮಾಡ್ಕೊಂಡು ಹೋಗ್ಬೋದು.
ಹಾಂ.
ಮತ್ತೆ ನಿಮ್ಮ ಹಳ್ಳಿಕಾರ ರಾಮು ಹೋರಿ ಯಾವ ಥರ ಹಬ್ಬ ಮಾಡ್ತಾ ಇದ್ದೀವಿ ಈ ವರ್ಷ?
ಸರ್, ಈ ಹೋದ ವರ್ಷ ನಾವು 4 ಹಬ್ಬದಲ್ಲೇ ಮಾಡಿದ್ವಿ, ಕೊಬ್ಬರಿಯಲ್ಲಿ ಮಾಡಿದ್ವಿ.
ಹಾಂ.
ಈಗ ನಾವು PP training ಮಾಡಿದ್ವಿ, PPL ಮಾಡ್ತೀವಿ ಸರ್ ಈಗ ಸರಿ ನಾವು.
ಈ ವರ್ಷ PP ಕಟ್ತಾ ಇದ್ದೀರಾ?
ಹೌದು.
ಅಂದ್ರೆ PPಗೆ ಏನಾದರೂ ಈಗ ಹಾಕಿದ್ರೆ ಹಬ್ಬಕ್ಕೆ ಎಲ್ಲಾದರೂ?
ಇಲ್ಲ ಸರ್, ನಾವು ಈಗ 23ನೇ ತಾರೀಕು ಹುಲಿಗಿನಕೊಪ್ಪ ಇದೆಯಲ್ಲ,
ಹುಲಿಗಿನಕೊಪ್ಪ, ಹಾಂ.
ಹಾಂ, ಅಲ್ಲಿಗೆ ಬರೋಣ ಅಂತಿದ್ದೀವಿ.
ಹ್ಞೂ.
ಅದರಲ್ಲೇ ಎಸ್ಪೆಷಲಿ ಅವರು ಉಗ್ರಮ್ ಇದ್ದಾರೆ, ಹೋರಿ ಇದೆಯಲ್ಲ ಹುಲಿಗಿನಕೊಪ್ಪ ಉಗ್ರಮ್ಮು, ಅವರು ಕಾಲ್ ಮಾಡಿ ಬನ್ನಿ ನಮ್ಮೂರಿಗೆ ಬನ್ನಿ ಹಬ್ಬ ಮಾಡೋಣ ಅಂತಂದು ಹೇಳಿದ್ದಾರೆ.
ಹಾಂ. ಹಾಂ, ಹೌದೌದು. ಹ್ಞೂ. ಹ್ಞೂ. ಹ್ಞೂ.
23ನೇ ತಾರೀಕು ಬರ್ಬೇಕು ಅನ್ಕೊಂಡಿದ್ದೀವಿ ಸರ್ ನಾವು.
ಹಾಂ, ಕರ್ನಾಟಕಕ್ಕೆ.
ಅದರಲ್ಲಿ ನಮಗೆ ಆ ಕಡೆ ಬಂದ್ರೆಗನ ನಮಗೆ ವ್ಯವಸ್ಥೆ ಇಲ್ಲ ಸರ್, ನಮಗೆ ಬಂದು ಹೋಗೋದಕ್ಕೆ ಅಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಇಲ್ಲ.
ಹ್ಞೂ ಹ್ಞೂ.
ಅದಕ್ಕಾಗಿ ನಾವು ಬರ್ತೀರಿ ಹಬ್ಬ ಮಾಡ್ಕೊಂಡು ಮತ್ತೆ ತಿರ್ಗಾ ರಿಟರ್ನ್ ಬಂದ್ಬಿಡ್ತೀವಿ ನಾವು.
ಹ್ಞೂ.
ಹ್ಞೂ, ಆ ಥರ.
ಅಲ್ಲ, ನಿಮಗೆ ಏನು ತೊಂದರೆ ಇಲ್ಲ. ಯಾರಾದರೂ ಹಿಂಗೆ ದೂರ ಭಾಗದಿಂದ ಬಂದ್ರೆ ಎಲ್ಲರೂ ಸಹಕಾರ ಕೊಡ್ತಾರೆ.
ಹಾಂ,
ಬಟ್ ಹಬ್ಬದ ಅಖಾಡದಲ್ಲಿ ಸಹಕಾರ ಕೊಡಲ್ಲ, ಯಾಕಂದ್ರೆ ಎಲ್ಲರೂ ಅವರದೇ ಆದಂಥ ಹೋರಿ ಬ್ಯುಸಿಯಲ್ಲಿ ಇರ್ತಾರೆ.
ಇರಲಿ ಇರಲಿ, ಅದೆಲ್ಲ ಮಾಮೂಲಿ, ಅದೆಲ್ಲ ಮಾಮೂಲಿ.
ಹಾಂ.
ನಮಗೆ ಅಲ್ಲಿಗೆ ಬಂದ್ರೆಗನ ಹೋರಿ ಉಳ್ಕೊಳ್ಳೋದಕ್ಕೆ ನಾವು ಒಂದು ನೈಟ್ ಬಂದು ಹಬ್ಬ ಮಾಡ್ಕೊಂಡು ಹೋಗೋದಕ್ಕೆ ಒಂದು ನೈಟ್ ಅವಕಾಶ ಮಾಡಿಕೊಟ್ರೆ ಸಾಕು ನಮಗೆ.
ಹ್ಞೂ.
ಹೋದ ವರ್ಷ ಕಾಟೇನಹಳ್ಳಿಯಲ್ಲಿ ಉಳ್ಕೊಂಡಿದ್ವಿ, ಹಾವೇರಿ ಪಕ್ಕದಲ್ಲೇ.
ಹಾಂ.
ಈಗ ಅದೇ ಉಗ್ರಮ್ ಇದೆ ಹೋರಿ ಇದೆಯಲ್ಲ, ಅವರು ಕಾಲ್ ಮಾಡಿ ಕರೀತಾ ಇದ್ದಾರೆ, ನಮ್ಮ ಮನೆಗೆ ಬನ್ನಿ ನಾವೇ ಹಬ್ಬ ಮಾಡ್ಕೊಡ್ತೀವಿ ನಿಮಗೆ.
ಹಾಂ. ಹುಲಿಗಿನಕೊಪ್ಪ ಲೋಕಣ್ಣರು.
ಹಾಂ, ಲೋಕೇಶ್ ಅಣ್ಣವರು, ಅವ್ರ ನಂಬರ್ ಇದೆ ನಮ್ಮ ಹತ್ರ, ಅವ್ರ ಹತ್ರನೂ ಇದೆ. ಕಾಲ್ ಮಾಡಿ ಕರೀತಾ ಇದ್ದಾರೆ, ನೋಡೋಣ ಹಾಗೆ.
ಹ್ಞೂ, ಖಂಡಿತವಾಗ್ಲೂ ಬನ್ನಿ, ನಾವು ಬಂದಂಥ ಸಂದರ್ಭದಲ್ಲಿ ಸಹಾಯ ಮಾಡ್ತೇವೆ ನಿಮಗೆ.
ಹಾಂ
ಮತ್ತೆ ನಿಮ್ಮ ಭಾಗದಲ್ಲಿ ಹೋರಿ ಹಬ್ಬ ಆಚರಣೆ ಮಾಡ್ಬೇಕಾಗತ್ತೆ, ನೀವು ಸಣ್ಣ ಪ್ರಮಾಣದಲ್ಲಾದರೂ ಮಾಡ್ಬೇಕಾಗತ್ತೆ. ಅಂದರೆ
ಸರ್, ಪರ್ಮಿಷನ್ ಕೊಟ್ಟರೆ ನಾವು ಮಾಡೋಕೆ ನಾವು ಸಿದ್ಧವಾಗಿದ್ದೀವಿ ನಮ್ಮ ನಮ್ಮ ಪಂಚಾಯತಿಯಲ್ಲಿ.
ಹ್ಞೂ.
ಬೇಕಾದರೆ ಅದಕ್ಕೆ ಬೇಕಾದ್ರೆ ನಾವು ಇವಾಗ ಹಾವೇರಿ ಕಡೆ ಯಾವ ಥರ ಗೇಟು ಎಲ್ಲ ಮಾಡ್ತಾರ, ಆ ಥರ ಬೇಕಾದ್ರೆ ನಾವು ಮಾಡ್ತೀವಿ.
ಹಾಂ.
ನಮಗೆ ಸಹಕಾರ ಬೇಕಷ್ಟೇ. ನಮಗೆ ಯಾರನ್ನ ಒಬ್ರು ಬಂದು ಇಲ್ಲಿ ಮಾಡೋಣ ಅಂತಂದರೆ ನಾವು ಮಾಡೋಕೆ ಸಿದ್ಧವಾಗಿರ್ತೀವಿ.
ಹ್ಞೂ.
ಅದು ಸರ್ಕಾರದ ನಿಯಮ ಏನೈತೆ ಅದು ಬೇಕಾದ್ರೆ ನಾವು ಪಾಲನೆ ಮಾಡ್ತೀವಿ.
ಅಂದರೆ ಈಗ ನಿಮ್ಮ ಹೋರಿ ಹಬ್ಬಕ್ಕೂ ಮತ್ತು ಅಲ್ಲಿ ನಡೀತಕ್ಕಂಥ ಜಲ್ಲಿಕಟ್ಟಿಗೂ ಒಂದಷ್ಟು ಭಾಳ ದೊಡ್ಡ ವ್ಯತ್ಯಾಸ ಅಲ್ಲ, ಸ್ವಲ್ಪ ಬದಲಾವಣೆ ಇರುತ್ತೆ. ತಪ್ಪು ಅಂತ ನನ್ನ ಅನಿಸಿಕೆ. ಆ ಸಂಪ್ರದಾಯಗಳನ್ನ ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗಿರ್ಬೇಕು.
ಹಾಂ
ಅದಕ್ಕೋಸ್ಕರ ನಿಮ್ಮ ಭಾಗದಲ್ಲಿ ಹಬ್ಬ ಆಚರಣೆ ಮಾಡಿರಿ. ಮತ್ತು ನಿಮ್ಮ ಭಾಗಕ್ಕೆ ನಮ್ಮ ಹೋರಿಗಳು ಬರ್ತವೆ, ನಮ್ಮ ಭಾಗಕ್ಕೆ ನಿಮ್ಮ ಹೋರಿಗಳು ಬರಲಿ.
ಹಾಂ,
ಈ ಒಂದು ಬಾಂಧವ್ಯ ಇದೇ ಥರ ಬೆಳಿಬೇಕು ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.
ಸರಿ ಸರ್, ಆ ಥರ ಬಂದ್ರಾಗ ಮಾಡೋಣ ಸರ್, ಮಾಡ್ಕೊಡ್ತೀವಿ ನಾವು ಹಬ್ಬ.
ಹಾಂ. ಮತ್ತೇನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ ಹೋರಿ ಹಬ್ಬದ ಬಗ್ಗೆ?
ಏನಿಲ್ಲ ಸರ್, ಆ ಥರ ಏನಿಲ್ಲ.
ಹಾಂ.
ಏನೋ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಂಡು ವಿಡಿಯೋ ಮಾಡಿಕೊಡ್ಲಿ ಬೇಕಾದರೆ.
ಹಾಂ.
ಒಂದು ವಿಡಿಯೋಗೆ 600 ರೂಪಾಯಿ ಕೇಳ್ತಾರೆ ಸರ್ ಆ ಕಡೆ. ಅದೊಂದೇ ನಮಗೆ.
ಹೌದೌದು.
ನಾವು ಈ ಕಡೆಯಿಂದ ಒಂದು 15,000 ಖರ್ಚು ಮಾಡ್ಕೊಂಡು ಬರ್ತೀವಿ ಹಬ್ಬ ಮಾಡೋದಕ್ಕೆ.
ಹ್ಞೂ.
ಟಂಪೋ ಬಾಡಿಗೆನೇ ನಮ್ಗೆ 12,000 ಬಾಡಿಗೆ ಬೀಳ್ತೈತೆ.
ಹ್ಞೂ
ಟೋಕನ್ ಒಂದು 4,000 5,000 ಟೋಕನ್ ಇರ್ತೈತೆ.
ಹ್ಞೂ
ಮತ್ತೆ ನಾವು ರಿಟರ್ನ್ ಬರಬೇಕಾದ್ರೆ ಒಂದು 6,000 ರೂಪಾಯಿ ಖರ್ಚು ಇರ್ತೈತೆ. ಎಲ್ಲ ನಾವೆಲ್ಲ ಈ ಥರ ಖರ್ಚು ಮಾಡ್ಕೊಂಡು ಬಂದಿರ್ತೀವಿ.
ಹ್ಞೂ
ಒಂದು ಕ್ಯಾಮ್ರಾ ವೀಡಿಯೋ ಕೊಡೋದಕ್ಕೆ 600 ರೂಪಾಯಿ ಕೇಳ್ತಾರೆ. ಒಂದು ಡ್ರೋನ್ ವೀಡಿಯೋ ಕೇಳಿದ್ರೆ 1,000 ರೂಪಾಯಿ ಕೇಳ್ತಾರೆ ಸರ್. ಅದೊಂದು ಕಡಿಮೆ ಮಾಡಿದ್ರೆ.
ಖಂಡಿತವಾಗ್ಲೂ ಇದ್ರ ಬಗ್ಗೆನೂ ಸಹ ಈಗ ಚರ್ಚೆ ನಡೀತಾ ಇದೆ. ನಿನ್ನೆ ಒಂದು ಹಾವೇರಿಯಲ್ಲಿ ಮೀಟಿಂಗ್ ನಡೆದು ಹೋರಿ ಹಬ್ಬದಲ್ಲಿ ನಿಯಮಗಳನ್ನ ಸಡಿಲ ಮಾಡಬೇಕು ಅಂತ
ಹೌದು ಹೌದು ಸರ್, ಅದು ಇದ್ರಲ್ಲಿ ನೋಡಿದೆ ನಾನು, ಇನ್ಸ್ಟಾಗ್ರಾಮ್ದಲ್ಲಿ ನೋಡಿದೆ.
ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ.
ಹಾಂ
ಅದ್ರ ಜೊತೆಗೆ ಅದು ಸರ್ಕಾರದ ಮಟ್ಟದಲ್ಲಿ ನಡೀತಕ್ಕಂಥ ಚರ್ಚೆ. ಮತ್ತೆ ನಮ್ಮ ಹೋರಿ ಹಬ್ಬದವ್ರು ನಾವು ಏನು ಆಚರಣೆ ಮಾಡ್ತದಲ್ಲ, ನಂಬರಿಗಾಗಿರ್ತಕ್ಕಂಥ ನೀವು ಹೇಳಿದ್ರೆ ಟೋಕನ್ನಿನ ಫೀಸನ್ನು ಮತ್ತೆ ಈ ಥರ ವಿಡಿಯೋಗಳಿಗೆ ದೊಡ್ಡ ಚಾರ್ಜ್ ಮಾಡ್ತದಾರಲ್ಲ, ಅದನ್ನು ಎಲ್ಲನೂ ಕೂಡ ಈಗ ಈ ನಂತರ ಚರ್ಚೆ ಮಾಡ್ತಾರೆ ಈಗ.
ಹಾಂ
ಅಂದರೆ ಹೋರಿ ಹಬ್ಬ ಅಂತಕ್ಕಂಥದ್ದು ಒಂದು ಈಗ ಭಾಳ ಕಾಸ್ಟ್ಲಿ ಆಗಿಬಿಟ್ಟಿದೆ.
ಅಲ್ಲ ಸರ್, ಫೀಸ್ ಅವರು ಮಾಡ್ಕೊಳ್ಳಿ, ಅವ್ರಿಗೇನು ನಾವೇನು ಫ್ರೀಯಾಗಿ ಕೊಡೋದೇನು ಬೇಕಾಗಿಲ್ಲ.
ಹಾಂ ಹ್ಞೂ
ಒಂದು ಒಂದು ದರ ಇರ್ತೈತಲ್ಲ, ಆ ದರ ಫಿಕ್ಸ್ ಮಾಡ್ಕೊಂಡು ಬೇಕಾದ್ರೆ ಕೊಡಲಿ. ಒಂದು ಕ್ಯಾಮ್ರಾ ವೀಡಿಯೋಗೆ 600 ರೂಪಾಯಿ, ಒಂದು ಡ್ರೋನ್ ವೀಡಿಯೋಗೆ ಅಂದ್ರೆ 1,000 ರೂಪಾಯಿ ಅಂದ್ರೆ ದುಬಾರಿ ಆಗಲ್ವಾ? ಇವಾಗ ನಮ್ಮ ಊರೇ 4 ರೌಂಡ್ ಪಾಸ್ ಆಗ್ತೈತೆ ಒಂದು ಹಬ್ಬದಲ್ಲಿ.
ಹೌದೌದು. ಹ್ಞೂ
ಅದು 4 ರೌಂಡ್ ಪಾಸ್ ಮಾಡೋದೇ ಕಷ್ಟ ಕೊಬ್ಬರಿಯಲ್ಲಿ.
ಹ್ಞೂ
ಅಂಥದ್ರಲ್ಲಿ 4 ರೌಂಡ್ ಪಾಸ್ ಮಾಡಿರ್ತೀನಿ. ನಾಲ್ಕು ರೌಂಡ್ದು ನಮ್ಗೆ ವೀಡಿಯೋ ಬೇಕಂತಂದ್ರಗನ 4,000 ಕೇಳಿದ್ರಗನ ಅವಾಗ ನಮ್ಗೆ ಸ್ವಲ್ಪ ಕಷ್ಟ ಆಗ್ತೈತಲ್ಲ.
ಹ್ಞೂ ಹೌದೌದು.
ಹಾಂ.
ಅದನ್ನ ನೆಕ್ಸ್ಟ್ ಮಾತಾಡ್ತಾರೆ ಈಗ ಕಮಿಟಿಯವ್ರು ಮಾತಾಡಿ ಯಾವ ರೀತಿಯಾದಂಥ ಫೀಸ್ಗಳನ್ನ ನಿರ್ಧಾರ ಮಾಡಬೇಕು. ಈಗ ನಮಗೆ ಅನ್ಸೋ ಮಟ್ಟಿಗೆ ಒಂದು 200 ರೂಪಾಯಿ 100 ರೂಪಾಯಿ.